Hi hello welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ಹತ್ತು ಕ ಒಂಬತ್ತು ಮುಕ್ಕಾಲಾಗಿದೆ. ಈಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಹೋಟ್ಲು ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಬೇಗನೆ ಬಂದೆ, ತಿಂಡಿ ಮಾಡೋಣ ಮನೆಯಲ್ಲಿ ಅಂತ ಅಂದ್ಬಿಟ್ಟು. ಹಾಗೆ ರಾತ್ರಿ ರುಬ್ಬಿಟ್ಟಿದ್ದ ದೋಸೆ ಹಿಟ್ಟು, ಡೈಲಿ ರು ದೋಸೆಗೆ ಹಾಕ್ತೀವಲ್ಲ, ಅದ್ರದ್ದೇ ಹಿಟ್ಟು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಪಡ್ಡು ಮಾಡೋಣ ಅಂತ ಅಂದ್ಬಿಟ್ಟು. ಅದಕ್ಕೆ ಪಡ್ಡು ಮಾಡೋಕ್ಕೆ ಏನೇನು ಬೇಕು ಎಲ್ಲ ಇಂಗ್ರೀಡಿಯೆಂಟ್ಸು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇಲ್ಲೇ ನನ್ನ ಮಗಳಿಗೆ ಭಾನುವಾರ ಆಗಿದ್ದರಿಂದ ಇವತ್ತು ಪ ಅಂಗನವಾಡಿ ಕೂಡ ರಜೆ ಇತ್ತಲ್ಲ, ಅದಕ್ಕೆ ಪಕ್ಕದಲ್ಲೇ ಕೂತಿದ್ಲು. ಕುಂತ್ಕೊಂಡು ಏನೇನು ಬೇಕು ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಈರುಳ್ಳಿ, ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕ್ಯಾರೆಟ್ ತುರಿ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕ್ಯಾರೆಟ್ನ ತುರ್ಕೋತಾ ಇದ್ದೀನಿ. ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಕ್ಯಾರೆಟ್ ಹಾಕಿದ್ರೆ, ಅದರಿಂದ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ದಿನಗಳಾಗಿತ್ತು ಮಾಡಿ, ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನಾವು ಇದೇ ರೀತಿ ಮಾಡೋದು, ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂದರೆ ಹಾಗೆ ನಾನು ಹಾಕಿದಂಥ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅದರಿಂದ. ಹಾಗೆ ಸ್ವಲ್ಪ ದೋಸೆ ಹಿಟ್ಟು ಸ್ವಲ್ಪನೇ ತೊಗೊಂಡಿದ್ದೆ, ಜಾಸ್ತಿ ಏನು ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಮಾಡೋಣ ಒಂದು ಟೈಮ್ಗೆ ಆಗುವಷ್ಟು ಅಂತ ಅಂದ್ಬಿಟ್ಟು ಸ್ವಲ್ಪ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪನೇ ದೋಸೆ ಹಿಟ್ಟು ಎತ್ತಿಟ್ಕೊಂಡಿದ್ದೆ. ಇಲ್ಲೊಂದು ಬೌಲ್ಗೆ ಹಾಕೋತಾ ಇದ್ದೀನಿ, ಬೌಲಲ್ಲಿ ಹಾಕೋಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ತೊಗೊಂಡಿದ್ದೀನಿ, ಜಾಸ್ತಿ ಏನು ಬೇಡ ವೇಸ್ಟ್ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿಲೇ ತೊಗೊಂಡು ಇಲ್ಲಿ ಇಷ್ಟೇ ತೊಗೊಂಡಿರೋದು. ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಸ್ವಲ್ಪ ಹುಳಿ ಕೂಡ ಚೆನ್ನಾಗಿ ಬಂದಿದೆ ದೋಸೆ ಹಿಟ್ಟು ಇದು. ನನ್ನ ಮಗಳು ತುಂಬಾ ಇದು ಮಾಡಿಕೊಂಡು ಚೆನ್ನಾಗಿ ಇದು ಮಾಡಿಕೊಂಡು ಆಟಾಡ್ತಾಯಿದ್ಲು. ಈಗ ನೆಕ್ಸ್ಟು ಒಂದು ಬಾಣಲೆ ಮಡಿಕೋಬೇಕು. ಬಾಣಲಿ ಕಾದ ನಂತರ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ಕೊಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ಸ್ವಲ್ಪ ಆಯಿಲು, ಸಾಸಿವೆ ಕಾಳು ಸ್ವಲ್ಪ ಎಲ್ಲನೂ ಕೂಡ ಚೆನ್ನಾಗಿ ಆಗ ಸಿಡಿಯೋ ತನಕ ಸಿಡಿಯೋ ಹಾಗೆ ಮಾಡ್ಕೋಬೇಕು ಇದನ್ನ, ತುಂಬ ಚೆನ್ನಾಗಿರುತ್ತೆ. ಆನಂತರ ಎಲ್ಲನೂ ಕೂಡ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಎಲ್ಲನೂ ಕೂಡ ಹಾಕ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಆನಂತರ ಮಿಕ್ಸ್ ಮಾಡ್ಕೋಬೇಕು ದೋಸೆ ಹಿಟ್ಟಿಗೆ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಪಡ್ಡು ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟು ಇದಕ್ಕೆ ಕಾಯಿ ತುರಿ, ಇದು ಸಾರಿ ಕ್ಯಾರೆಟ್ ತುರಿ ಹಾಕ್ಕೊಂಡು ಕ್ಯಾರೆಟ್ ತುರಿ ಇದು ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕೋದು, ಮಿಕ್ಸ್ ಮಾಡೋದು. ಜಾಸ್ತಿ ಏನು ಫ್ರೈ ಮಾಡಬೇಕಾಗಿಲ್ಲ, ಮೀಡಿಯಮ್ ಇದರಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಈಗ ದೋಸೆ ಹಿಟ್ಟಿಗೆಲ್ಲ ಮಿಕ್ಸ್ ಮಾಡ್ಕೊಂಡ್ವಲ್ಲ, ಒಗ್ಗರಣೆ ಹಾಕೊಂಡಿದ್ನ, ಅದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನಂತರ ಪ್ಯಾನ್ ಮಾಡಿಕೊಂಡಿದ್ದೀನಿ, ಇದು ಪಡ್ಡುದು. ಪಡ್ಡು ಸ್ವಲ್ಪ ಆಯಿಲ್ ಇದಕ್ಕೆ ಜಾಸ್ತಿನೇ ಬೇಕು, ಜಾಸ್ತಿನೇ ಬೇಕಾಗುತ್ತೆ ಆಯಿಲು. ಅದರಿಂದ ಚೆನ್ನಾಗಿ ಎಣ್ಣೆ ಹಚ್ಕೋಬೇಕು. ಇಲ್ಲಿ ನನಗೆ ಕಾಲ್ ಮಾಡಿದರು ನಮ್ಮ ಎಂ ಬಿ ಕೆ ಅಂತ ಅವರು, ನಮಗಿದು ಅವ್ರು ಕಾಲ್ ಮಾಡಿದರು. ಅವ್ರ ಜೊತೆ ಮಾತಾಡಿಕೊಂಡು ನಾನು ಪಡ್ಡು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಜಾಸ್ತಿ ಆಯಿಲ್ ಇರಬೇಕು ಇದಕ್ಕೆ. ಹೊಸ ಹಂಚು, ಅದರಿಂದ ಸ್ವಲ್ಪ ಅಂಟ್ಕೊಂಡಂಗೂ ಕೂಡ ಆಗ್ತಾಯಿತ್ತು. ಯೂಸ್ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು ಅದನ್ನು. ಅದರಿಂದ ಸ್ವಲ್ಪ ಹಿಂಸೆನೂ ಕೂಡ ಆಯಿತು. ಚೆನ್ನಾಗಿ ಆಯಿಲ್ ಹಾಕಿ ನೆನೆ ಹಾಕಬೇಕಂತೆ, ನನಗೆ ಗೊತ್ತಿರಲಿಲ್ಲ, ಅದರಿಂದ ನೆನೆ ಹಾಕಿರಲಿಲ್ಲ. ಈಗ ಪಡ್ಡುನ ಚೆನ್ನಾಗಿ ಕಾವು ಬಂದಿದೆ, ಅದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಸಣ್ಣ ಪ್ಯಾನ್, ಸಣ್ಣ ಪಡ್ಡು ಪ್ಯಾನ್ ಇದು, ಇನ್ನೂ ಕೂಡ ದೊಡ್ಡದು ಬರುತ್ತೆ, ನಮ್ಮ ಹತ್ರ ಇರೋದು ಚಿಕ್ಕದೇನೆ. ಅದರಿಂದ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಕೋಬೇಕು, ಚೆನ್ನಾಗಿರತ್ತೆ. ಫಸ್ಟ್ ಟೈಮ್ ಮೊದಲೆಲ್ಲ ಟ್ರೈ ಮಾಡಿದ್ದೀವಿ, ತಿಂದಿದ್ದೀವಿ, ಆದರೆ ಸುಮಾರು ದಿನಗಳಾಗಿತ್ತು ಮಾಡಿ ಈ ಥರ. ಇವತ್ತು ಮಾಡ್ತಾಯಿದ್ದೀನಿ, ಯಾವ ರೀತಿ ಬರುತ್ತೆ ಅಂತ ಕೂಡಿ ಗೊತ್ತಿಲ್ಲ. ಚೆನ್ನಾಗಿ ಬಂದು ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿ ಬರುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಈಗ ಹಾಕೋತಾ ಇದ್ದೀನಿ ಪ್ಯಾನ್ಗೆ ಇದನ್ನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಚೆನ್ನಾಗಿರುತ್ತೆ. ಒಂದು ಸಲಿಗೆ ಹನ್ನೊಂದು ಹನ್ನೆರಡು ಬರುತ್ತೆ, ಒಂದು ಡಜನ್ ಬರುತ್ತೆ ಇದರಲ್ಲಿ. ಎರಡು ಸಲ ಮಾಡಿಕೊಂಡ್ರೆ ಸಾಕು.
ಅಪ್ಪ ಬಂದದೆ. ಅಪ್ಪ ಅಪ್ಪ ಓಕೆ, ಒಂದು ತಕೋ. ಸುಟ್ಟ ಅಮ್ಮ ಸುಟ್ಟ ಒಂದೇ ಒಂದು ಚೆನ್ನಾಗದೆ.
ಸೂಪರ್ ಅನ್ನ.
ಸೂಪರ್.
ಕೈಲಿ ಹೆಂಗೆ ಅನ್ನೋದು ಸೂಪರ್ ಅಂತ?
ನಿಂಗೆ ಸೂಪರ್.
ಹಂಗೆಲ್ಲ ಕೈ ಇದು ಮಾಡಬಾರ್ದು. ಇಲ್ಲ.
ಅಯ್ಯೋ. ಯಾಕೆ?
ಹಾಗೆ ತಿಂಡಿ ಕೂಡ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ನನ್ನ ಮಗಳನ್ನು ಕೂಡ ರೆಡಿ ಮಾಡಿ ಅವಳ ಜೊತೆನೇ ಅಂಗಡಿಗೆ ಬಂದ್ವಿ. ಅವಳು ರಜೆ ಇತ್ತಲ್ಲ, ಅದರಿಂದ ಕರ್ಕೊಂಡು ಬಂದೆ ಜೊತೇಲೆ. ಹಾಗೆ ಇಲ್ಲಿ ಈಗ ಡಿಸೆಂಬರ್ ತಿಂಗಳು ಮತ್ತು ಜನವರಿ ತಿಂಗಳಲ್ಲಿ ಓಂ ಶಕ್ತಿಗೆ ಹೋಗ್ತಾರೆ ಅಲ್ವಾ ಜಾಸ್ತಿ, ಅದರದ್ದು ಬ್ಲೌಸ್ಗಳು ಕೊಟ್ಟಿದ್ದರು ಸ್ಟಿಚ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಲೈನಿಂಗ್ ಪೀಸೆಲ್ಲ ಕಟ್ ಮಾಡಿಕೊಂಡು ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿ ಇಟ್ಬಿಟ್ರೆ ಸ್ಟಿಚ್ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು. ಅದ್ರ ಜೊತೆ ಇವಳು ಕೂಡ ತುಂಬ ತೀಟೆ ಮಾಡ್ತಾಯಿದ್ಲು, ಆಟ ಆಡ್ತಾಯಿದ್ಲು. ಈ ಥರ ತೋರಿಸ್ಕೊಂಡು ಈ ಥರ ಈಗೊಂದು ಪೋಸ್ ಕೊಡೋದು ಕಲ್ತ್ಬಿಟ್ಟಿದ್ದಾಳೆ ಎಲ್ಲದಕ್ಕೂ. ಡ್ಯಾನ್ಸ್ ಮಾಡಿಕೊಂಡು ಆಟ ಆಡಿಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ನನ್ನ ಬಟ್ಟೆ ಕೂಡ ಹೊಲಿಯೋಕೆ ಬಿಡ್ತಿರ್ಲಿಲ್ಲ. ಭಾನುವಾರ ಟೈಮೆಲ್ಲ ಇದೇ ಗೋಳು, ಬಟ್ಟೆ ಹೊಲಿಯೋಕ್ಕೆ ಬಿಡಲ್ಲ. ಇವಳ ಜೊತೆ ಆಡಿಕೊಂಡು ನಾನು ಕೂಡ ಟೈಮ್ ಸ್ಪೆಂಡ್ ಮಾಡಿಕೊಂಡು ಸೀರೆಗಳು ಕೊಟ್ಟಿದ್ದರು ಹೊಲಿಯೋಕ್ಕೆ ಅಂತ ಅಂದ್ಬಿಟ್ಟು ಓಂ ಶಕ್ತಿದು, ಅದನ್ನು ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾಯಿದ್ದೀನಿ. ಇದು ಬೇವಿನ ಸೊಪ್ಪಿರೋ ಡಿಸೈನು, ಈಗ ಚೆನ್ನಾಗೈತೆ ಇದು. ಮತ್ತು ಇನ್ನೂ ಎರಡು ಕೊಟ್ಟಿದ್ದಾರೆ, ಅದು ಪ್ಲೇನ್ ಸೀರೆ. ರೆಡ್ ಕಲರ್ದೆಲ್ಲ ಯು ಬರೀ ರೆಡ್ಡೇ ಯೂಸ್ ಮಾಡಬೇಕಲ್ವ ಓಂ ಶಕ್ತಿ ಅಮ್ಮನ ತಾಯಿಗೆ, ಅದಕ್ಕೆ ಇಲ್ಲಿ ರೆಡ್ ಕೊಟ್ಟಿದ್ದಾರೆ ಎರಡು. ಬ್ಲೋ ಪ್ಲೇನ್ ಸೀರೆ ಇದು ರೆಡ್ಡು, ಅದು ಬೇವಿನ ಸೊಪ್ಪಿರೋ ಡಿಸೈನ್ದು ಯೆಲ್ಲೋ ಕಲರ್ ಕಾಂಬಿನೇಷನ್ದು ಚೆನ್ನಾಗಿರುತ್ತೆ ಮೂರೂ ಕೂಡ. ನಾವು ಹೋದರೆ ಇನ್ನು ಬರೋ ತನಕನೂ ರೆಡ್ ರೆಡ್ಡೇ ಯೂಸ್ ಮಾಡಬೇಕಲ್ವಾ, ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ಹೊಲಿಯೋಕ್ಕೆ ಅಂತ ಅಂದ್ಬಿಟ್ಟು.
ಇಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀನಿ. ಸ್ಟಿಚ್ ಮಾಡೋಕ್ಕೆ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಈ ಪ್ಲೇನ್ ಬ್ಲೌಸ್ದು ಸ್ವಲ್ಪ ಕಮ್ಮಿ ಇತ್ತು ಮೀಟ್ರು ಅದು, ಅದಕ್ಕೆ ಬರೀ ಪ್ಲೇನ್ ಬ್ಲೌಸ್ ಅದು ಅದು ಸೀರೆಲೇ ಕಟ್ ಮಾಡ್ಕೊಂಡು ಹೊಲಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇದಕ್ಕೆ ಪ್ಲೇನ್ ಬ್ಲೌಸ್ನ ಮ್ಯಾಚ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಮ್ಯಾಚ್ ಮಾಡ್ಕೋತಾ ಇದ್ದೀನಿ ನೋಡಿಕೊಂಡು. ಇದ್ರದ್ದು ಕಂಟಿನ್ಯೂಷನ್ ವ್ಲಾಗ್ ನಾಳೆ ಅಪ್ಲೋಡ್ ಮಾಡ್ತೀನಿ, ಸ್ವಲ್ಪ ಲಾಂಗ್ ಆಗಿಬಿಡುತ್ತೆ, ಅದರಿಂದ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.